ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್, ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲ್ಕೇರಿ, ಬೇವೂರು. ಮತ್ತೆ ಭಾಗ ಮೂರನ್ನು ಮತ್ತೆ ಮುಂದುವರಿಸ್ತೇನೆ. ಇಷ್ಟೆಲ್ಲ ಅನುಭವಿಸಿದ ಮೇಲೆ ಇನ್ನೂ ಒಂದು ಜನ್ಮ ಅಂತಿದ್ರೆ ಮತ್ತು ಕಲಾವಿದರಾಗಬೇಕಾ, ಏನಾಗ್ಬೇಕಂತ ಆಸೆ ಮಾಡ್ತೀರಿ?
ನನಗೆ ಕಲಾವಂತರಾಗೋ ಆಸೆ ಇಲ್ಲ ಸರ್.
ಇಲ್ಲ,
ಏನು ಸುಖ ಇಲ್ಲ ಸರ್ ಇದರಲ್ಲಿ.
ಇಲ್ಲೇನು ಸುಖ ಇಲ್ಲ.
ಬರೀ ಹೆಸರು ಅಷ್ಟೇ ನಾವು ಗಳಿಸ್ಕೊಂತೀವಿ ನಾ.
ಹ್ಮ್
ನಮ್ಮ ಜೀವನದ ಮೇಲೆ ನಾಲ್ಕು ಕಾಸು ನಮ್ಗೇನು. ಇಷ್ಟು ವರ್ಷ ಎಷ್ಟೋ ಕಡೆ ನಾವು ಆರು ವರ್ಷದಿಂದ ದುಡಿದ್ರು ಒಂದು ಕಡೆ ಬೆನಿಫಿಟ್ ನನಗೆ ಯಾರು ಮಾಡಿಕೊಟ್ಟಿಲ್ಲ ಸರ್.
ಬೆನಿಫಿಟ್ಸ್ ಮಾಡಿಕೊಟ್ಟಿಲ್ಲ.
ಒಂದು ಒಂದು ಬೆನಿಫಿಟ್ ಇದ್ರ ಮಟ್ಟ ಇಲ್ರಿ. ಎಪ್ಪತ್ತೇಳು ವರ್ಷ ನಡೆಯಕತ್ತೈತಿ ನನಗೆ.
ವೃತ್ತಿ ರಂಗಭೂಮಿಯ ಮಾಲೀಕರಲ್ಲಿ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ವೃತ್ತಿ ರಂಗಭೂಮಿನಲ್ಲಿ ಸಾಕಷ್ಟು ಜನ ಹಿರಿಯ ಕಲಾವಿದರಿದ್ದೀರಿ, ತಮ್ಮಲ್ಲೂ ಕೂಡ ಒಂದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ವೇದಿಕೆಯ ಮುಖಾಂತರ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ. ವಂಶ ಪಾರಂಪರ್ಯವಾಗಿ ಅಜ್ಜ ಮುತ್ತಜ್ಜನ ಕಾಲದಿಂದ ತಂದೆ, ತಾಯಿ, ಮಕ್ಕಳು, ಮೊಮ್ಮಕ್ಕಳು ಇಷ್ಟೆಲ್ಲ ಜನ ರಂಗಭೂಮಿನಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ನೀವಾದ್ರೂ ಒಂದ್ಸಾರಿ ಕಣ್ಣು ತೆಗೆದು ನೋಡ್ರಿ. ದಯಮಾಡಿ ತಮ್ಮಲ್ಲಿ ಮತ್ತೆ ಮತ್ತೆ ವಿನಂತಿ ಮಾಡ್ಕೊಳ್ತೀನಿ, ತಾಯಿಗೊಂದು ಬೆನಿಫಿಟ್ ಶೋ ಮಾಡಿಕೊಡ್ರಿ. ಈ ವಯಸ್ಸಿನಲ್ಲೂ ಇಲ್ಲಿ ತನ ಆದ್ರೂ ಕೂಡ ನನಗೆ ಯಾರೂ ಒಂದೇ ಒಂದು ಬೆನಿಫಿಟ್ ಶೋ ಮಾಡಿ ಕೊಟ್ಟಿಲ್ಲ ಅಂತಾರೆ ಅಂದ್ರೆ ಇದು ನಿಜಕ್ಕೂ ಮಾಲೀಕರು, ವೃತ್ತಿ ರಂಗಭೂಮಿಯ ಮಾಲೀಕರು ಮತ್ತು ನಿರ್ದೇಶಕರು, ಕಲಾವಿದರು ನಿಜಕ್ಕೂ ನೋವಾಗ್ತಕ್ಕಂಥ ಸಂಗತಿ.
ಇಲ್ಲ
ತಮ್ಮೆಲ್ಲರಲ್ಲೂ ಒಂದು ವಿನಂತಿ ಮಾಡ್ಕೊಳ್ತೀನಿ, ತಮ್ಮ ಕಾಲಿಗೆ ಬಿದ್ದು ಬೇಡ್ಕೋತೀನಿ, ತಾಯಿಗೊಂದು ದಯಮಾಡಿ ಒಂದು ಬೆನಿಫಿಟ್ ಶೋ ಮಾಡಿಕೊಡ್ರಿ. ನಿಮ್ಮಿಂದ ಎಷ್ಟು ಸಾಧ್ಯ ಐತೋ ಅಷ್ಟೊಂದು ಒಂದು ನೆರವು ನೀಡ್ರಿ. ಸಮಾಜ ನಿಮ್ಮನ್ನು ಸಂಚಾರಿ ಶಿಕ್ಷಕರು ಅಂತಾರ. ಸಮಾಜ ಸಾಕಷ್ಟು ಸುಧಾರಣೆ ಆಗೋದು ನಿಮ್ಮಿಂದ. ನಮ್ಮ ತಪ್ಪುಗಳನ್ನು ತಿದ್ದುಕೊಳ್ಳೋದು ನಾವು ನಿಮ್ಮಿಂದ. ನೀವು ಮಾಡಿದ ಪಾತ್ರಗಳನ್ನು ನೋಡಿ ನಾವು ನಮ್ಮ ತಪ್ಪುಗಳನ್ನು ತಿದ್ದುಕೊಂತೀವಿ. ದಯಮಾಡಿ ಈ ತಾಯಿಗೊಂದು ಬೆನಿಫಿಟ್ ಶೋ ಮಾಡಿಕೊಡ್ರಿ. ತಮ್ಮೆಲ್ಲರಲ್ಲಿ ಒಂದೊಂದು ವಿನಂತಿ ಮಾಡ್ಕೊಳ್ತೀನಿ. ಒಂದು ಬೆನಿಫಿಟ್ ಶೋ ಮಾಡಿಕೊಟ್ಟಿಲ್ಲ ಅಂತ ಹೇಳ್ತಾರೆ ಅಂದ್ರೆ ಇದು ನಿಜಕ್ಕೂ ನೋವು ಅನ್ಸುತ್ತೆ. ಸರ್ಕಾರದಿಂದ ಮಾಶಾಸನ ಬರುತ್ತಮ್ಮ.
ಬರುತ್ತೆ ಸರ್. ಅದು ಪುಣ್ಯಾತ್ಮರು ನನಗೆ ಎರಡು ಹೊತ್ತು ಊಟಕ್ಕೊಂದು ಅನ್ನಕ್ಕೆ ಸಹಾಯ ಮಾಡ್ಯಾರ್ರಿ. ಅವ್ರನ್ನ ನೆನೆಸುವಂತೂ ತನ್ನ ತಿಂತೀನಿ ರೀ.
ಯಾರು? ಶೇಖ್ ಮಾಸ್ಟ್ರು.
ಶೇಖ್ ಮಾಲಕ್. ಹಾ, ಅವ್ರ ಕಲಾವಂತರ ಮೇಲೆ ನಿಜವಾಗಲ್ರಿ.
ನಿಜ ಹ್ಞೂ.
ಯಾವ ಕಂಪನಿ ಮಾಲಕರ ಎಂಟೆಂಟು ವರ್ಷ, ಹತ್ತತ್ತು ವರ್ಷ, ಆರಾರು ವರ್ಷ ದುಡ್ದ್ವಿ ಕರೆ, ಯಾವ ಮಾಲಕರು ಮಾಡ್ಲಿಲ್ರಿ ನಮಗೆ. ಈ ಪುಣ್ಯಾತ್ಮರು ಮಾಡಿ ನಮಗೆ ಎರಡು ಸಾವಿರ ರೂಪಾಯಿ ಬರಂಗ್ ಮಾಡ್ಯಾರಿ ಸರ್.
ತಿಂಗಳ ಎಷ್ಟು ಬರುತ್ತೆ?
ಎರಡು ಸಾವಿರ ಬರ್ತದೆ.
ಎರಡು ಸಾವಿರ ರೂಪಾಯಿ ಬರುತ್ತೆ.
ಹ್ಞೂ ರೀ.
ಹ್ಞೂ. ಆಮೇಲೆ ಬಿಟ್ರೆ ಮನಿನ ನಡೆಸೋರು ಯಾರು
ಯಾರದೇ ಮಗನೇ ರೀ.
ನಡೆಸ್ತಾರ? ಅವ್ರು ಏನ್ ಕೆಲ್ಸಕ್ಕೆ ಹೋಗ್ತಾರೆ ಮಗ?
ಹೊಲ ಅವರಲ್ಲೇ ಕೆಲ್ಸಕ್ಕಿದ್ದಾನೆ.
ಅವರಲ್ಲಿ ಕೆಲ್ಸಕ್ಕೆ ಅಲ್ಲಿ ಕಂಪನಿ ಕೆಲಸ ಇಲ್ಲ ಅಂದಾಗ
ಇಲ್ಲ ಅಂದಾಗ ಇಲ್ಲಿ ಹೊರಗೆ ಕೆಲಸ ಮಾಡ್ತಾರೆ.
ಹೊರಗಡೆ ಏನ್ ಕೆಲ್ಸಕ್ಕೆ ಹೋಗ್ತಾರೆ?
ಇದೇ ಹೊರಮೇಲೆ ಕೆಲಸಕ್ಕೆ ಹೋಗ್ತಾರೆ.
ಯಾವ್ದ ಮನೆ ಮನೆ ಎಲೆಕ್ಟ್ರಿಕ್ ಮನೆ ಮನೆ ಎಲೆಕ್ಟ್ರಿಷಿಯನ್ ಕೆಲಸ ಮಾಡಕ್ ಹೋಗ್ತಾರ.
ಮನೆ ಹ್ಞೂ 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 ಅವರ ಫ್ರೆಂಡ್ ಜೊತೆಲಿ ಹೋಗ್ತಾರೆ.
ಹ್ಞೂನ್ರಿ.
ಹ್ಞೂ
ಈ ಮನ್ಯಾಗ ಅಡಿಗೆ ನೀವೇ ಮಾಡೋದು?
ನನ್ನ ಮಗನೂ ಮಾಡ್ತಾನ್ರಿ, ನಾನು ಮಾಡ್ತೀನಿ.
ಮಾಡ್ತೀರಿ. ಶ್ಯಾಮ ಅವರು ಬಂದು ನೋಡ್ಕೊಂಡು ಹೋಗ್ತಾರ?
ಬರ್ತಾನ್ರಿ. ಅವನು ಕೈಯಲ್ಲಿ ದುಡ್ಡಿದ್ರೆ ನಾಲ್ಕು ದುಡ್ಡು ಕೊಡ್ತಾನ್ರಿ ಮನೆಗೆ, ನನಗೆ ಕೈಯಲ್ಲಿ ಕೊಡ್ತಾನ್ರಿ.
ಹ್ಞೂನ್ರಿ. ಮಕ್ಕಳಲ್ಲಿ ನಿಮಗೆ ಆಸರೆಯಾಗಿ ನಿಂತವ್ರು ಯಾರಮ್ಮ?
ಎಲ್ಲ ಮಕ್ಕಳು ಆಸರ ಅದಾರೆ ಸರ್.
ಹಾ,
ಆದ್ರೆ ಯಾರ ಕೈಯಲ್ಲೂ ದುಡ್ಡಿಲ್ಲ, ಬರ್ತಾನ.
ಎಲ್ಲರದು ಅದೇ.
ಎಲ್ಲರೂ ಬರ್ತಾನ ರೀ.
ಹ್ಮ್
ಎಲ್ಲರೂ ನನ್ನ ಮೇಲೆ ಪ್ರೀತಿ ಇದ್ದಾರೆ ಸರ್. ಎಲ್ಲರೂ ಕರೀತಾರೆ, ಬೆಂಗಳೂರಲ್ಲಿ ಇರೋರು ಕರೀತಾರೆ, ಮೈಸೂರಲ್ಲಿ ಇರೋರು ಕರೀತಾರೆ, ಎಲ್ಲರೂ ಕರೀತಾರೆ.
ಹ್ಮ್ ಹ್ಮ್
ಇದೇ ಅನ್ನ ಸಾರು ಅಲ್ಲಿನೂ ತಿನ್ನೋದು ಬೇಡ.
ಹಾ
ನನ್ನ ಮಗನ ಹತ್ರ ಇದ್ದು ನನ್ನ ಮನೇಲಿ ನಾನೇ ನನ್ನ ಮಗನ ನೋಡ್ಕೊಂಡು ಅದು ದುಡಿಯಕ್ಕೆ ಹೋದ್ರೆ ಒಂದು ತುತ್ತು ಅನ್ನ ಮಾಡಿ ಹಾಕೋರಿಲ್ಲ.
ಹಾ ಹ್ಮ್
ನಾನು ಉಸುಲಿರೋ ಮಟ್ಟ ಮಾಡಿ ಹಾಕ್ತೀನಿ ನನ್ನ ಕೂಸಿಗೆ ಅಂತೇಳಿ ನಿಂತೀನಿ ನೋಡ್ರಿ ಸರ್.
ಹ್ಮ್ ಏನು ಅನ್ಸುತ್ತ ಮಕ್ಕ, ರಂಗಭೂಮಿಗೆ ಬರಬಾರ್ದಾಗಿತ್ತು ಅಂತ ಅನ್ಸುತ್ತ ಯಾವಾಗಾರ?
ಇತ್ರಿ ಸರ್, ಮೊದ್ಲು ಇತ್ರಿ.
ಹ್ಮ್
ಮೊದ್ಲು ಕಲಾಕ ಭಾರಿ ಬೆಲೆ ಕೊಡ್ತಿದ್ರು.
ಹ್ಮ್
ಮತ್ ಕಲಾವಂತರಂದ್ರೆ ನಮಸ್ಕಾರ, ದೇವ್ರಿಗೆ ನಮಸ್ಕಾರ ಮಾಡ್ದಂಗ ಮಾಡ್ತಿದ್ರು. ಮನೆಗಳು ಫ್ರೀ ಕೊಡ್ತಿದ್ರು. ಅವ್ರ ಮನೇಲಿ ಹಾಲು, ಮೊಸರು, ಮಜ್ಜಿಗೆ ಎಲ್ಲ ನಮ್ಮ ಮನೆಗಳಿಗೆ ಬರ್ತಿತ್ತು.
ಹ್ಮ್
ಆವಾಗ ಕಲಾವಂತರಿಗೆ ಅಷ್ಟು ಬೆಲೆ ಇತ್ತು.
ಹ್ಮ್ ಬೆಲೆ ಇತ್ತು. ಹ್ಮ್ ಬೆಲೆ ಇಲ್ಲ.
ಆದ್ರೆ ಈಗ ಅದು ಬೆಲೆ ಇಲ್ಲ ಸರ್, ಬೆಲೆ ಇಲ್ಲ ಸರ್. ಕಲಾವಂತರಿಗೆ ಬೆಲೆ
ಅವತ್ತಿನ ಕಾಲಕ್ಕೆ ಸರ್ಕಾರದಿಂದ ಏನೂ ಇರಲಿಲ್ಲ, ಇವತ್ತು ಮಾತ್ರ.
ಏನೂ ಇಲ್ಲ ಸರ್, ಏನೂ ಇಲ್ಲ ಸರ್. ಅದು ಇವತ್ತಂದ್ರೆ ಗುರುಗಳಿಂದ ನಮಗೆ ಈ ಮಾಶಾಸನ ಬಂದಿರೋದು ಸರ್.
ಹ್ಞೂ.
ಹ್ಮ್ ಸರ್ಕಾರ ಏನು ಇಲ್ರಿ ಸರ್.
ಇದಾದ್ಮೇಲೆ ಮತ್ತೆ ಅಂದ್ರೆ ಅರವತ್ತು ವರ್ಷದ ಏನಾರ ಮಾಸಾಸನ ಹಿಂಗೇನಿಲ್ಲ. ಆ ಎರಡು ಸಾವಿರ ರೂಪಾಯಿ ಏನು ಬರುತ್ತೆ ಅದರಲ್ಲೇ ಜೀವನ.
ಅದು ಅದು
ಇದೊಂದು ಆಶ್ರಯ ಯೋಜನೆ ಮನಿ ಐತಿ. ರೇಷನ್ ಕಾರ್ಡ್ ಮಾಡಿಕೊಟ್ರಮ್ಮ, ರೇಷನ್ ರೇಷನ್ ಬರುತ್ತ.
ಮಾಡ್ಸೀವ್ರಿ, ಬರುತ್ತೆ. ಅದು ಅಕ್ಕಿ ಒಂದೇ ರೀ ಸರ್, ಮತ್ತೇನಿಲ್ಲ.
ಹ್ಞೂ ಹ್ಞೂ.
ಅಕ್ಕಿ ಒಂದು ಬರುತ್ತೆ ರೀ. ಮಳೆ ಬಂದ್ರೆ ಮನೆ ಪೂರ ಸೋರುತ್ತೆ ಸರ್.
ಮಳೆ ಬಂದ್ರೆ ಮನೆ ಸೋರುತ್ತೆ.
ನೋಡ್ರಿ, ಕಟ್ಟಿದಾರೆ ನನ್ನ ಮಗ ನಿನ್ನೆ ಎಲ್ಲ ನಿನ್ನೆ ಎಲ್ಲ ಅಷ್ಟು ಕಟ್ಟಿದ್ರು ಅಲ್ಲೊಂದು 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 ಪಾತ್ರೆ ಇಟ್ಟಿರ್ತೀವ್ರಿ ಸರ್.
ಹಾ
ಈ ಮನೆ ಮಾರ್ಬೇಕು ಅಂತ ಹೋಗಿದ್ವಿ ಸರ್ ನಾವು.
ಹಾ
ಯಾಕಂದ್ರೆ ಈಗ ಇಲ್ಲಿ ನಿಸಾರ್ ಮಡ್ಡಾಗ ಇರೋಳಿಗೆ ಆರಾಮಿಲ್ರಿ ಸರ್. ಅವಳಿಗೆ ಎರಡ್ ಲಕ್ಷ ರೂಪಾಯಿ ಬೇಕ್ರಿ ಈಗ ಆಪರೇಷನ್ಗೆ.
ಹ್ಞೂ. ಇದನ್ನ ಮಾರಿದ ಇರೋದು ಎಲ್ಲಿ?
ಏನ್ರಿ ಶಿವ ಇದ್ದಲ್ಲಿ ರೀ, ನನ್ನ ಮಗ ನಾಟಕ ಮನ್ಯಾಗ ಇರ್ತಾನೆ.
ಹ್ಞೂ
ನಾನು ಯಾರ ಹತ್ರ ಅಲ್ಲಿ ನಾಲ್ಕು ದಿವಸ ಇಲ್ಲಿ ನಾಲ್ಕು ದಿವಸ ಮಕ್ಕಳು ಮೊಮ್ಮಕ್ಕಳ ಹತ್ರ ಇದ್ದು ಕಾಲ ಕಳೆಯೋದ್ರಿ ಉಸುಲಿರೋ ಮಠ.
ಹ್ಞೂ
ಮತ್ತೆ ಇನ್ನೇನ್ ಮಾಡ್ಬೇಕ್ರಿ, ಕೈಲಿ ದುಡ್ಡಿಲ್ರಿ.
ಹ್ಞೂ
ಮನೆ ಈ ನಮೂನಿ ಮನೆ ಸೊರಕತ್ರಿ ಯಾರು ತಗೊಂತಾರೆ ಸರ್? ಒಂದ್ ವರ್ಷನೇ ಆಗಿ ಹೋಯ್ತ್ರಿ ಮನೆ ಮಾರ್ಬೇಕನ್ನೋ ಎಲ್ಲರಿಗೂ ಕೇಳೈತಿ.
ಹ್ಞೂ ರೀ.
ಆದ್ರೆ ಇಲ್ಲಿ ಯೋಗಾಪುರದಾಗ ಅಂದ್ರೆ ಒಲ್ಲೆ ಅಂತಾರ.
ಹೌದು, ಯೋಗಾಪುರದಿಂದ ಯಾಕಂತ ಯಾಕೆ ಯೋಗಾಪುರದಲ್ಲಿ ಯಾಕೆ ಬೇಡ ಅಂತಾರೆ?
ಒಲ್ಲೆ ಏನು ನಮಗೆ ಗೊತ್ತಿಲ್ಲ ಸರ್, ಅವ್ರಿಗೆ ಗೊತ್ತ, ಅವ್ರ ಮನೆ ನೋಡೋರಿಗೆ ಗೊತ್ತ್ರಿ.
ಹ್ಞೂ.
ಇಷ್ಟು ವರ್ಷ ನೀವು ಪಾತ್ರ ಮಾಡಿದಿರಿ, ನಿಮ್ಮನ್ನ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಜನ ಅವತ್ತಿನ ಕಾಲಕ್ಕೆ ಗುರುತಿಸ್ತಿದ್ರು. ಇವತ್ತು ಲೋಲಮ್ಮ ಅಂದ್ರೆ ಯಾರಂತ ಗೊತ್ತಿರಂಗಿಲ್ಲ, ಯಾಕಂದ್ರೆ ಇವತ್ತಿನ ಜನರೇಷನ್.
ಹೌದು
ಅವತ್ತಿನ ಕಾಲಕ್ಕ ದೊಡ್ಡವರು, ನೀವು ಆರು ವರ್ಷದ ಅವ್ರು ಇದ್ದಾಗ ಪಾತ್ರ ಮಾಡಕತ್ತಾಗ ಅವತ್ತಿನ ಕಾಲಕ್ಕೆ ಎಂಬತ್ತು ವರ್ಷದವ್ರು ಯಾರಿದ್ರು ಅವ್ರು ನಿಮ್ಮ ಪಾತ್ರ ನೋಡಿದಾರ.
ಹೌದು
ನೀವು ಹದಿನೆಂಟನೇ ವಯಸ್ಸಿಗೆ ಬಂದಾಗ ಮತ್ತು ಅವತ್ತಿನ ಜನ್ರೇಷನ್ದವರು ನೋಡ್ಯಾರ, ನೆಕ್ಸ್ಟ್ ನಮ್ಮ ಜನ್ರೇಷನ್ದವ್ರು ನೋಡ್ಯಾರ ನಿಮ್ಮ ಪಾತ್ರಗಳನ್ನ.
ಹೌದು ಹ್ಞೂ
ಒಂದು ಮೂರು ತಲೆಮಾರಿನವ್ರಿಗೂ ಲೋಲಮ್ಮ ಅಂತ ಗೊತ್ತು.
ನೋಡಿ
ನೀವು ಗುರುತಿಸ್ಕೊಂಡಿದ್ದು ಕಲೆಯಿಂದ, ಶ್ರೀಮಂತಿಕೆಯಿಂದ ಅಲ್ಲ.
ಹೌದ್ರಿ. ಇಲ್ರಿ,
ಮನೆ ಕಡೆ ಚೆನ್ನಾಗದಾರಪ್ಪ ಅಂತೇನಲ್ಲ, ಹೌದಲ್ಲ?
ಏನು ಏನಿಲ್ರಿ,
ಇಷ್ಟೆಲ್ಲ ನಿಮಗೆ ಹೆಸರು ತಂದು ಕೊಟ್ಟಿರ್ತಕ್ಕಂಥ ಕಲೆನ ಮುಂದಿನ ಜನ್ಮಕ್ಕ ಬ್ಯಾಡ ಅಂತೀರಲ್ಲ, ಯಾಕೆ? ಯಾವ ನೋವು?
ಅದು ನೋವು ಇದೇ ಉಳ್ದಿಲ್ರಿ ಸರ್. ಅದು ಕಲಾಕ ಬೆಲೆ ಇಲ್ರಿ ಈಗಂತ.
ಹಾ
ಇಲ್ಲ, ಬೆಲೆ ಇಲ್ರಿ ಈಗ.
ಹಾ
ಈಗ ನಾವ್ ಏನಾದ್ರೂ ಪಾಠ ಮಾಡಕ್ ಹೋದ್ರೆ ನಾವ್ ಎಂಥ ಕಲಾವಂತರು ಇರೋಲ್ಲ ಯಾಕ್ರಿ?
ಹ್ಞೂ
ಈಗ ನಮ್ ಕಲಾ ನೋಡೋದಿಲ್ರಿ.
ಹಾ
ಈಗ ಬರೇ ಸಣ್ಣ ವಯಸ್ಸು, ಚಲುವು ಅದನ್ನು ನೋಡ್ತಾರ್ರಿ.
ಹಾ ಹಾ ಅದನ್ನೇ
ಹಾ, ಅಯ್ಯೋ ಅಕ್ಕಿನಾಗ ತಂದು ನಿಂದ್ರಿಸಿ, ಅಯ್ಯಪ್ಪ ನಿನ್ಗೆ ಏನು ಮತ್ತೆ ಹೆಂಗಸರು ಸಿಗ್ಲಿಲ್ಲೇನೋ ಅಂತಾರ್ರಿ ಪ್ರೇಕ್ಷಕರು.
ಹಾ
ಇವೆಲ್ಲ ನಮ್ ಕಿವಿಗೆ ಬಿದ್ದವ್ರಿ. ಅಮ್ಮಾಜಿ ಜೊತೆಲೆ ನಾನು ಅಮ್ಮಾಜಿ ಮಗಳು ಪಾಠ ಮಾಡ್ತಿದ್ದೀನಿ ಸರ್, ಹುಬ್ಳಿ ಕ್ಯಾಂಪ್ಗೆ ಲೀಲಮ್ಮಾಜಿ ಜೊತೆಲಿ.
ಹಾ ಹಾ ಹ್ಞೂ
ಇದು ಪೊಲೀಸರ ಮಗಳ ನಾಟಕಕ್ಕೆ ನಾನ್ ತಾಯಿ ಅವ್ರ ಮಗಳು ಪಾಠ ಮಾಡ್ತಿದ್ರಿ.
ಹಾ ಹ್ಞೂ
ಆಡಿಯನ್ಸ್ ಅಮ್ಮ ಏನೋ ನಂದು ಫಸ್ಟ್ ಸೀನ್ ತಾಯಿ ಮಗದ ಮಾತಿತ್ತು, ಮಾತಾಡ್ದೆ ನಾನು.
ಹ್ಞೂ
ಅವರು ಅಮ್ಮಾಜಿ ನನಗೆ ಅಮ್ಮ ಅಂತ ಅಂದ್ರಲ್ಲ ಪಾರ್ಟಿಲಿ, ಆಡಿಯನ್ಸ್ ಏನ್ ಅಂದ್ಬಿಡ್ಬೇಕು, ನೀನೇ ಅಮ್ಮ ಇದ್ದಂಗೆ ಅದಿದೀಯಾ ಹೆಣ್ಮಗಳಿಗೆ ಅಮ್ಮ ಅಂತೇಳಿ ಅವ್ವ ಅಂದ್ಬಿಟ್ರು.
ಹ್ಞೂ ಹ್ಞೂ
ಅಷ್ಟು ಅಂದಿದ್ದೆ ತಡ, ಲೋಲ ನೀನು ಎರಡನೇ ಶೋ ಪಾಠ ಮಾಡಬೇಡ ಮಗ. ಆ ಅವರು ಯಾರೋ ಪೆಟ್ಟಿಗೆ ಮಾಸ್ಟ್ರು ಕೋಮಲಮ್ಮ ಅಂತಿದ್ರಿ.
ಹ್ಞೂ
ಕೋಮಲಮ್ಮನ ಗಂಡ ಕ್ಯಾಶ ಬರ್ಸ್ತಿದ್ರಿ, ಆ ಅಮ್ಮ ಮಾಡ್ತಿದ್ರಿ ಕ್ಯಾರೆಕ್ಟರ್.
ಹ್ಞೂ
ಅವ್ರ ವಯಸ್ಸಿಗೆ ಆ ಪಾರ್ಟ್ಗೆ ಕರೆಕ್ಟ್ ಇತ್ರಿ.
ಹ್ಞೂ
ನಮ್ದು ಇನ್ನೂ ವಯಸ್ಸಿದ್ದಿದ್ದಿಲ್ಲಲ್ರಿ ಸರ್, ಇನ್ನೂ ಸಣ್ಣ ವಯಸ್ಸಿತ್ತಲ್ಲ.
ಹ್ಞೂ
ಅಮ್ಮಾಜಿ ಅಂತೂ ಹೈಟ್ ಗೀಟ್ ಅವ್ರದ್ದು ನೋಡ್ರಿ, ನಿಮ್ಗೆ ನೋಡಿದಿರಿ.
ಸಿಗಲ್ಲ. ನೋಡಿ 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 ಚಂದೋಡಿ ಇಲ್ಲ.
ಹಾ, ಹಿಂಗಾಗಿ ಎರಡನೇ ನಾಟಕಕ್ಕೆ ಲಕ್ಷ್ಮಿ ಅವರೇ ಕೋಮಲಮ್ಮ ಮಾಡ್ತಾಳೆ, ನೀನ್ ಮಾಡಬೇಡ ಅಂದ್ಬಿಟ್ರು ಪಾರ್ಟ್ನ.
ಹ್ಮ್ ಅಂದ್ರ ಪ್ರೇಕ್ಷಕರು ಕೂಡ ಪಾತ್ರವನ್ನು ನೋಡಂಗಿಲ್ಲ, ಕಲೆ ನೋಡಂಗಿಲ್ಲ, ವಯಸ್ಸು ನೋಡ್ತಾರ, ಚಂದ ನೋಡ್ತಾರ.
ಹ್ಞೂ ರೀ, ಆಕ್ಷೇಪಣೆ ಆಕ್ಷೇಪಣೆ ವಯಸ್ಸು. ಹಾ ಹಾಂ ನಿಜ, ವಯಸ್ಸು ಇರ್ಬೇಕು ರೀ,
ಚಂದ ಇರ್ಬೇಕು, ವಯಸ್ಸು ಇರಬೇಕು. ಅವ್ರ ಪಾತ್ರ ಹೆಂಗಿದ್ರು ಲೆಕ್ಕಕ್ಕಿಲ್ಲ.
ಲೆಕ್ಕಕ್ಕಿಲ್ರಿ. ಈಗ ನೋಡ್ದ ಹಂಗೆ ಐತ್ರಿ ಸರ್ ಕಲಾಕ. ಈಗ ಈಗ ನಾವು ಈಗ ನಮ್ದು ಗಂಡ ಅಕ್ಷರ ಹೆಣ್ಣಕ್ಷರ ಅಂತ ನಮ್ಗೆ ಬುಕ್ಕಿನಲ್ಲಿ ಗೊತ್ತಿರುತ್ತೆ ಯಾವುದೋ ನಾಟಕದ ಬುಕ್ಕುಗಳಿಗೆ.
ಹ್ಮ್ ಹ್ಞೂ ಹ್ಮ್
ಈಗ ನೋಡಿ ಏನೂ ಇಲ್ಲ. ಈ ಸ್ಕೂಲಲ್ಲಿ ಮಕ್ಕಳು ಹೆಂಗ್ ಭಯಪಟ್ಟು ಮಾಡಿರ್ತಾರಲ್ಲ ಹಂಗೆ ಮಾತಾಡ್ತಾರೆ, ಹೋಗ್ಬಿಡ್ತಾರೆ, ರೊಕ್ಕ ತೊಗೊಂತಾರೆ, ಬರ್ತಾರೆ.
ಹ್ಮ್ ಹ್ಮ್ ಹ್ಞೂ ಇವತ್ತು ಒಬ್ಬ ಒಂದ್ಬ್ರು ಒಬ್ರು ಹೆಣ್ಣು ಪಾತ್ರ ಮಾಡಕ್ ಒಬ್ಬ ಬರ್ತಾರ ಅಂದ್ರ ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಪೇಮೆಂಟ್ ಇದೆ.
ಹೌದ್ರಿ ಹೌದ್ರಿ.
ಅವತ್ತಿಗೆ ತಿಂಗಳಿಗಿತ್ತಲ್ಲ.
ಅವಾಗ ಗಂಡ ಹೆಂಡತಿ ನಡ್ಬರ್ಕ ಮುನ್ನೂರು ನಾನ್ನೂರು ರೂಪಾಯಿ ದುಡ್ದಿವ್ರಿ ಸರ್ ನಾವು ತಿಂಗಳಗಟ್ಲೆ.
ಹೌದು.
ನಾವು ಗಂಡ ಹೆಂಡತಿ.
ಯಾವ್ಯಾವ ಕಂಪನಿಗಳಲ್ಲಿ ಸೇವೆ ಸಲ್ಲಿಸಿರಿ ಅಮ್ಮ ನೀವು?
ನಾನು ನೋಡ್ರಿ ಅರ್ಜುನ್ ಸರ್ ನಾಲ್ಕೂರವ್ರ ಕಂಪ್ನಿ ರೀ, ಮುರುಡೇನವ್ರ ಕಂಪ್ನಿ ರೀ, ಮುರುಡೇನವ್ರು ಅಂತೇಳಿ ಹುಬ್ಳಿಗೆ ಹಾಕಿದ್ರು ನೋಡ್ರಿ, ರಾಜ ವಿಕ್ರಮ ನಾಟಕ ಆಡ್ತಿದ್ರು ನೋಡ್ರಿ ಸರ್ ಅವ್ರು.
ಹಾ ಬಂದ್ರ ಮುರುಗ ಹ್ಞೂ ರೀ.
ಆಮೇಲೆ ಯೋಗ ಮೂರು ದೇವ ಗವಾಯಿಗಳು.
ಮೃಡದೇವ ಮೃಡದೇವ ಗವಾಯಿಗಳು, ಮೃಡದೇವ ಗವಾಯಿಗಳು ಪಂಡಿತ್ ಪುಟ್ಟರಾಜ್ ಗವಾಯಿಗಳ ಜೊತೆನಲ್ಲಿ ಒಡನಾಟ ಅವ್ರದ್ದು ಜಾಸ್ತಿ.
ಹ್ಞೂ ಹ್ಞೂ ಇರ್ಬೇಕು ನೋಡ್ರಿ ಸರ್, ನನಗೆ ಗೊತ್ತಿಲ್ಲ.
ಹ್ಮ್ ಮೃಡದೇವ ಗವಾಯಿಗಳು.
ಅವರಲ್ಲಿ ದುಡ್ದೀವ್ರಿ. ಹ್ಞೂ ಆಮೇಲೆ ಇವ್ರು ಯೋಗ ನರಸಿಂಹಮೂರ್ತಿಗಳು ಹುಬ್ಳಿ ಕ್ಯಾಂಪ್ ಮಾಡಿದ್ರು ನೋಡ್ರಿ, ಅವ್ರ ಕಂಪ್ನಿ ದುಡ್ದಿದ್ದೀನಿ ರೀ.
ಹ್ಞೂ ರೀ. ಹ್ಞೂ ರೀ.
ಚಿಂದೋಡಿ ಅಣ್ಣಾಜಿ ಕಂಪ್ನಿಲಿ, ಗುಡಿಗೇರಿ ಕಂಪ್ನಿ ರೀ.
ಎನ್ ಬಸವರಾಜ್ ಅವ್ರ ಕಂಪ್ನಿನಲ್ಲಿ.
ಹ್ಞೂ ರೀ ಹ್ಞೂ ರೀ.
ಹ್ಞೂ ರೀ.
ಆಮೇಲೆ ಇದು ಇಲ್ಲ ಸರ್, ಇಲ್ಲ ಮಾಡಿಲ್ರಿ.
ಕಲ್ಪನಾ ಅವ್ರ ಜೊತೆನಲ್ಲಿ ಪಾತ್ರ ಮಾಡಿದಿರ? ಇಲ್ಲ, ಮಾಡಿಲ್ಲ.
ಸಿನಿಮಾ ನಟರ ಜೊತೆ ನಾನು ಮಾಡಿಲ್ರಿ ಸರ್,
ನಿಮ್ಮ ಜೊತೆ ನಿಮ್ಮ ಜೊತೆನಲ್ಲಿ ಪಾತ್ರ ಮಾಡಿದವರು ಯಾರ್ಯಾರು ಸಿನಿಮಾಗಳಲ್ಲಿ ಅದಾರ ಇವತ್ತು?
ಯಾರು ಇಲ್ರಿ ಸರ್.
ಯಾರು ಇಲ್ಲ.
ಇದ್ದವ್ರು ಸತ್ತಾರ ಒಂದಿಬ್ರು. ಈ ಉತ್ತರ ಕರ್ನಾಟಕದಾಗ ಹೋಗಿದ್ರು ಗಂಡ್ಮಕ್ಳು.
ಹ್ಞೂ ರೀ.
ಕೋದಂಡರಾಮ ರಾಮಗೋಪಾಲ್ ಅಂತ ಅವನ ಹೆಸರು, ಕೋದಂಡರಾಮ ಅವನ ಹೆಸರು.
ಹ್ಞೂ ಹ್ಞೂ
ಫಿಲ್ಮ್ಗೆ ಹೋಗಿ ರಾಮಗೋಪಾಲ್ ಅಂತ ಇಟ್ಕೊಂಡ ಅವನು.
ಹ್ಞೂ ರೀ.
ಅವನು ಸತ್ತ.
ಹ್ಞೂ
ಲಿಂಗನಗೌಡ ಅಂತೇಳಿ, ಅಂಬಲಿ ಲಿಂಗನಗೌಡ ಅಂತೇಳಿ ಕಮ್ಮತಿಗೆ ಹುಚ್ಚೇಶ್ವರ ನಾಟಕ ಕಂಪ್ನಿ ಅಲ್ಲಿ ಸರ್ವಿಸ್ ಇತ್ತು ರೀ ನಂದು.
ಹ್ಞೂ ರೀ. ಹ್ಞೂ ಹ್ಞೂ ರೀ.
ಆಯವರು ಆಕ್ಸಿಡೆಂಟ್ ಆಗಿ ಆಯಪ್ಪ ಸತ್ತ ಏನ್ರಿ.
ಹ್ಞೂ ರೀ.
ಆಮೇಲೆ ಯಾರು ಅವರು ಜೋ ರೇಮನ್ ಜನಕ, ಈ ತಾಯಿ ಪಾರ್ಟ್ ಪ್ರಸಿದ್ಧಿ ಅಂತ್ರಿ ಆ ಅಮ್ಮ ರೇಮನ್ ಜನಕ ಕೇಳಿರ್ಬೇಕು. ಕುಕನೂರು ಕುಕನೂರು
ರಮಣ ರಮಣಮ್ಮ ಕುಕ್ನೂರು. ಅಯ್ಯೋ ಸಖಿ ಸರಸ್ವತಿ ಒಬ್ಬ ಬಾಬಣ್ಣ ಕುಕ್ನೂರು ಅವರ ತಾಯಿ.
ಕುಕನೂರು ತಾಯಿ ರೀ.
ಹೌದು, ರಮಣಮ್ಮ ಕುಕ್ನೂರು.
ಈ ಈ ಆ ಪಾರ್ಟು ಅವ್ರದ್ದು ಪಾರ್ಟ್ ನೋಡಿ ನನಗೆ ತಾಯಿ ಕರ್ನಾಟಕದಲ್ಲಿ ಧುತ್ರಿಗೆ ಅವರು ಪಾರ್ಟ್ ಕೊಟ್ರಿ.
ಹ್ಞೂ ಹ್ಞೂ
ನಾ ಮಾಡಲ್ರಿ ಕವಿಗಳೇ ಅಂದೆ. ಯಾಕಮ್ಮ ಅಂದ್ರು. ಇಲ್ರಿ, ಯಾಕಂದ್ರೆ ಆ ಅಕ್ಕಂದು ಹೆಸರು ಭಾಳ ಐತಿ. ಆಮೇಲೆ ಅದಾದ್ಮೇಲೆ ಆ ಮತ್ತೆ ರೀ ಗಂಡ್ಮಗ ಪಾಠ ಮಾಡ್ತಿದ್ರು ನೋಡ್ರಿ ತಾಯಿ ಪಾರ್ಟು, ಅವನ
ಗಂಡ ಮಕ್ಕಳು ಗಂಡ ಮಕ್ಕಳು ತಾಯಿ ಪಾತ್ರ ಮಾಡ್ತಿದ್ರು.
ಆ ಅವ್ರ ಹೆಸರು ಬರೋ ಯಾರಪ್ಪ ಅದು, ಇವರಲ್ರಿ ಅಜ್ಜರ್ ಕಂಪ್ನಿ ಬಾಬಾನಾರಲ್ರಿ.
ಆ ಬಾ ಬಾಬಣ್ಣವರು ಮಾಡ್ಯಾರ. ಅಲ್ಲಲ್ಲಲ್ಲಲ್ಲ, ಕುಕ್ನೂರು ಬಾಬಣ್ಣವರು ತಾಯಿ ಪಾತ್ರ ಮಾಡ್ಯಾರ, ಹೆಣ್ ಪಾತ್ರ ಮಾಡ್ಯಾರ.
ಅಲ್ಲ ತಾಯಿ ಪಾರ್ಟ್ ಅವ್ರ ಹೆಸರು ಬರ್ಬೋದು ನೋಡ್ರಿ ನನಗೆ.
ಆ ಅವತ್ತಿನ ಕಾಲಕ್ಕ ಸ್ತ್ರೀ
ರೇಮಂಜಾನಕ್ಕೊಂದು ಪಾರ್ಟ್ ನೋಡಿದ ಮೇಲೆ ಆ ಆ ಒಂದೊಂದು ಪಾರ್ಟನ್ನು ನೋಡ್ದನ್ರಿ ನಾನು.
ಅವರು ಸ್ತ್ರೀ ಪಾತ್ರ ಮಾಡೋರು.
ಹ್ಞೂ ತಾಯಿ ಪಾಠ ಮಾಡ್ತಿದ್ರಿ ಅವರು.
ಹ್ಞೂ ರೀ.
ಆ ಪಾಠ ನೋಡಿ ನಾನೇನ್ ಮಾಡಿದೆ, ನಾ ಮಾಡಲ್ರಿ ಕವಿಗಳೇ ಅಂದೆ. ಯಾಕಮ್ಮ ಅಂದ್ರು.
ಹ್ಞೂ
ಏ ನನಗೆ ನೀಗಲ್ರಿ ಆ ಪಾಟು ಅಂದೆ. ನಿನಗೆ ನೀಗ್ತೈತಿ, ನನ್ನ ವಯಸ್ಸಲ್ರಿ ಅದು ಪಾಠ ಮಾಡಿ ಸಣ್ಣವಳಿದ್ದೀನ್ರಿ ನಾನು.
ಹ್ಞೂ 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 ರೀ.
ನೀನು ನಾವು ನಂದು ವಯಸ್ಸಲ್ರಿ ಆ ಪಾಠ ಕೂವತ್ತು ನನಗೆ ಮಾಡಕ್ಕೆ ಅಂತಂದೆ. ನೀನು ಮಾಡಿ ನೋ, ನೀನು ಮಾಡಿಸ್ತೀನಿ, ನೀನು ಮಾಡಿ ನೋಡು, ಅದು ಹೆಂಗೆ ಪಾಠ ನಿಂಗೆ ಸಕ್ಸಸ್ ಆಗೋದಿಲ್ಲ ನಾನು ನೋಡ್ತೀನಿ ಅಂದ್ರು ದುತ್ರಿಗೆ ಅವರು.
ಹ್ಞೂ ಹ್ಞೂ ರೀ.
ಏನ್ರಿ ಕೊನೆಗೆ ತಾಯಿ ಪಾಠ ಮಾಡ್ದನ್ರಿ. ಕುಕನೂರು ಹೇಮಾಂಜಾನಕ್ಕನಿಗೆಲ್ಲ ನನ್ನ ಪಾಠ ಸಕ್ಸಸ್ ಅಂದ್ರು ವಿನ ಆಡಿಯನ್ಸ್ ರೀ ನನಗ ನಾನು ನಾ ಹೊಗಳ್ಕೊಳ್ಳೋದಿಲ್ಲ ಸರ್, ಅದು ಆಡಿಯನ್ಸ್ ಹೇಳಿದ್ದು, ಏ ಎಂತ ಪಾಟು.
ಹ್ಞೂ ಹ್ಞೂ ಹ್ಞೂ
ಈಗೂ ಆ ಪಾಠ ಮೊನ್ನೆ ಬಸ್ಲಿಂಗ ಬಂದ ಅದ್ನೇ ಅಂದ ನೋಡ್ರಿ, ಇಲ್ಲಿ ಬಂದಿದ್ದನ್ರಿ ನಮ್ಮ ಸುಸಲಕರ್ ಮಗ ಕ್ಯಾಶ ಬಾರಿಸ್ತಾನಲ್ರಿ, ಅವನು ಬಂದು ಅವನ ಪಾಟು ಅದು ಆವ ಜನ್ಮದ ಪಾಪ ಫಲಕ್ಕೆ ಮನೆಯಿಂದ ಹೊರಗೆ ಹಾಕ್ತಾಳ್ರಿ ಸಸಿ ಮಗ.
ಹ್ಞೂ ರೀ. ಹ್ಞೂ ಹ್ಞೂ ರೀ. ಹ್ಞೂ ಹ್ಞೂ
ಆ ಒಂದು ತಟ್ಟು ಒಂದು ಬಟ್ಲಾ ಕೊಟ್ಟು ಹೊರಗೆ ಹಾಕ್ತಾರ. ಆ ಸೀನ್ಗೆ ರಸ ಬೀಳ್ತತಿ.
ಹ್ಞೂ ಹ್ಞೂ ರೀ.
ಆ ಸೀನ್ಗೆ ಆ ಹಾಡ್ನ ಮೊನ್ನೆ ಇಲ್ಲಿ ಬಂದು ಅದು ಅದು ಕಟ್ ಕಟ್ ಆಗತ್ತೆ ನೋಡ್ರಿ ಸರ್.
ಹಾಡ್ರಿ ಅದನ್ನ. ಹಾ ಹಾ ಆಗ್ಲಿ ಆಗ್ರಿ.
ಆವ ಜನ್ಮದ ಪಾಪ ಫಲಕ್ಕೆ ವಿಧಿಯೇ ನನಗೆ ಬಳಲಿಕೆ, ಆವ ಜನ್ಮದ ಪಾಪ ಫಲಕ್ಕೆ ಹಡೆದ ಮಾತೆಗೆ ಮಿಗಿಲಿ ದೇವ, ಮಡದಿಗೊಲಿದ ಮಗನ ಮೋಹ, ಸಿಡಿಲಿನಂಥ ಸೊಸೆಯ ಬಯಕೆ ಮನೆಯು ಮಸಣವ ಮಾಡಿತೆ. ಆವ ಜನ್ಮದ ಪಾಪ ಫಲಕ್ಕೆ ವಿಧಿಯೇ ನನಗೆ ಬಳಲಿಕೆ, ಆವ ಜನ್ಮದ ಪಾಪ ಫಲಕ್ಕೆ.
ಓಕೆ, ಇಲ್ಲಿಗೆ ಭಾಗ ಮೂರನ್ನ ಮುಕ್ತಾಯ ಮಾಡ್ತೀನಿ. ಮತ್ತೆ ನಾಲ್ಕನೇ ಭಾಗವನ್ನ ಮುಂದುವರಿಸ್ತೀನಿ ಲೋಲಮ್ಮ ಬೆಂಗಳೂರವ್ರ ಜೊತೆನಲ್ಲಿ.